ಧರ್ಮಸ್ಥಳದ ಮೇಲೆ ಏನೊಂದು ಇಷ್ಟು ದಿವಸ ಒಂದು ಆಪಾದನೆ ಕೇಳಿ ಬರ್ತಿತ್ತು, ಅದು ಈಗ ಸ್ಟಾರ್ಟ್ ಆಗಿದ್ದಲ್ಲ, ಅದು ಸ್ಟಾರ್ಟ್ ಆಗಿ ಸುಮಾರು ವರ್ಷಗಳೇ ಆಗಿದೆ. ಅಂದರೆ ಈ ಒಂದು ಷಡ್ಯಂತ್ರ ಅಲ್ಲ, ಬೇರೆ ಬೇರೆ ರೀತಿಯಾಗಿ ಧರ್ಮಸ್ಥಳವನ್ನು ಹೇಗಾದರೂ ಮಾಡಿ ಮುತ್ತಿಗೆ ಹಾಕಬೇಕು, ಧರ್ಮಸ್ಥಳವನ್ನು ಹೇಗಾದರೂ ಮಾಡಿ ಮುಜರಾಯಿ ಇಲಾಖೆಗೆ ತರಬೇಕು ಅನ್ನೋದು ತುಂಬಾ ವರ್ಷದ ತುಂಬಾ ಜನದ ಕನಸು ಕೂಡ ಆಗಿತ್ತು. ಅದಕ್ಕೆಲ್ಲ ಏನು ಕಾರಣ ಗೊತ್ತಾ? ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ವೀರೇಂದ್ರ ಹೆಗ್ಡೆ ಅವರು ಮಾಡಿದಂಥ ತಪ್ಪು. ಅದು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಈ ಒಂದು ಧರ್ಮಸ್ಥಳಕ್ಕೆ ವಿರುದ್ಧವಾಗಿ ಯಾರಿದ್ದಾರೆ ಅವರಿಗೆ ಅದು ತಪ್ಪು. ಇಷ್ಟಕ್ಕೂ ಆ ತಪ್ಪೇನು, ಅಂಥ ತಪ್ಪು ಏನು ಮಾಡಿದ್ರು ಎಲ್ಲವನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಧರ್ಮಸ್ಥಳದ ಭಾಗದಲ್ಲಿ ಯಾವುದೇ ಒಂದು ಕೈಗಾರಿಕೆ ಆಗಲಿ ಏನೇ ಆಗಲಿ ಕಡಿಮೆ ಇತ್ತು. ಅಲ್ಲಿ ಜನರಿಗೆ ಜೀವನ ಮಾಡೋದಕ್ಕೆ ಅಷ್ಟೊಂದು ವ್ಯವಸ್ಥೆ ಇರಲಿಲ್ಲ, ಕೆಲಸಗಳಿರಲಿಲ್ಲ. ಹಾಗಾಗಿ ಜನರೆಲ್ಲ ತುಂಬಾ ತುಂಬ ತುಂಬ ದೂರ ದೂರದಲ್ಲಿ ಹೋಗಿ ಕೂಲಿ ಕೆಲಸಗಳು ಮಾಡ್ಕೊಂಡಿದ್ರು. ಅವರಿಗೆಲ್ಲ ಕೂಡ ವೀರೇಂದ್ರ ಹೆಗ್ಗಡೆಯವರು ಧರ್ಮಾಧಿಕಾರಿಗಳು ಆದ ಮೇಲೆ ಇದನ್ನೆಲ್ಲ ನೋಡ್ತಾ ನೋಡ್ತಾ ಅವ್ರಿಗೆ ಏನಾದರೂ ಮಾಡಬೇಕಲ್ಲ, ನಮ್ಮ ಜನಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಹಾಗಾಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ಅವರು ಮಕ್ಕಳಿಗಳಲ್ಲಿ ತುಂಬಿ ತುಂಬಿ ದಾನ ಧರ್ಮ ಮಾಡಿದ್ದಾರೆ. ಆಗಿನ ಟೈಮಲ್ಲಿ ಎಲ್ಲರೂ ತುಂಬ ಬಡವರಿದ್ದಾರೆ, ಎಲ್ರಿಗೂ ಏನಾದರೂ ನಾವು ಕೊಡೋದ್ರಿಂದ ಅವ್ರು ಅದರಿಂದ ಏನಾದರೂ ಹಂಗೆ ಡೆವಲಪ್ಮೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ತುಂಬಾ ಮಕ್ರಿಯಲ್ಲಿ ತುಂಬಿ ತುಂಬಿ ಪಾತ್ರೆ ಸಾಮಾನಿಂದ ಹಿಡಿದು ಪ್ರತಿಯೊಂದನ್ನು ಎಲ್ಲ ಕೂಡ ಕೊಟ್ಟು ಕೊಟ್ಟು ದಾನ ಮಾಡಿದ್ದಾರೆ. ಅದೇ ಥರ ಈಗ ಏನಾದರೂ ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗುಗೆ ಒಂದು ಟೈಲರಿಂಗ್ ಕೆಲಸ ಬರುತ್ತೆ ಅನ್ನೋದಾದರೆ ಆ ಮಗುಗೆ, ನೋಡಮ್ಮ ನಿನಗೆ ಕೆಲಸ ಬರುತ್ತಲ್ಲ, ನೀನು ಕೆಲಸ ಮಾಡು, ನಿನಗೆ ಏನು ಬೇಕು ಬಟ್ಟೆ ಮತ್ತು ಅದಕ್ಕೆ ಸ್ಟಿಚ್ ಹಾಕೋಕ್ಕೆ ದಾರ ಸೂಜಿ ತವಿಂದ ಎಲ್ಲ ನಾವೇ ಕೊಡ್ತೀವಿ, ನೀನು ಹೊಲ್ಕೊಡು, ನಿನಗೆ ಇಷ್ಟು ದುಡ್ಡು ಅಂತ ಕೊಟ್ಬಿಟ್ಟು ನಾವು ತೊಗೊಂಡೋಗ್ತೀವಿ, ಆಗ ನಿನಗೂ ಒಂದು ಕೆಲಸ ಸಿಗುತ್ತೆ. ಆ ಥರ ಪ್ರತಿಯೊಂದರಲ್ಲೂ ಅಷ್ಟೇ, ಒಂದು ಇಸ್ತ್ರಿ ಎಲೆ ಹೊಲಿಯೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ಸುಮಾರು ಸುಮಾರು ಯೋಜನೆಗಳಿದೆ. ಪ್ರತಿಯೊಂದನ್ನು ಹೇಳೋಕ್ಕಾಗೋದಿಲ್ಲ, ಹಂಗಾಗಿ ನಮ್ಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಈ ಥರ ಎಲ್ಲ ಮಾಡಿಕೊಂಡು ಆ ಕಡೆ ತುಂಬಾ ಒಂದು ಡೆವಲಪ್ಮೆಂಟ್ ಮಾಡ್ತಾ ಇರ್ತಾರೆ ವೀರೇಂದ್ರ ಹೆಗ್ಗಡೆ ಅವರು. ಆಗ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಮತ್ತೆ ಮತ್ತೆ ನೋಡ್ತಾ ಇದ್ದರೆ ಅವರು ಇನ್ನೊಂದು ಸಾರಿ ಸರ್ವೆ ಮಾಡ್ತಾರೆ, ಹೇಗಿದ್ದಾರೆ ನಮ್ಮ ಸುತ್ತಮುತ್ತಿನ ಜನ, ನಮ್ಮ ಧರ್ಮಸ್ಥಳದ ಜನ ಆಗಲಿ ಅಕ್ಕಪಕ್ಕದ ಜನ ಆಗಲಿ ಯಾವ ಥರ ಇದ್ದಾರೆ ಅಂತ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮತ್ತೆ ಇದ್ರ ಬಗ್ಗೆ ಡೀಟೇಲ್ಸ್ ಕೇಳಿದಾಗ ಮತ್ತೆ ಎಲ್ಲರೂ ಬಡವರಾಗ್ತಾ ಇದ್ದಾರೆ. ಮತ್ತೆ ಏನಿದು, ನಾವಿಷ್ಟೊಂದು ದಾನ ಧರ್ಮ ಮಾಡ್ತಾ ಇದ್ದೀವಿ, ಆದರೂ ಕೂಡ ಯಾಕೆ ಜನಗಳು ಮತ್ತೆ ಬಡವರಾಗ್ತಾ ಇದ್ದಾರೆ, ಏನಿದೆ ಇದ್ರ ಹಿಂದೆ ಅಂತ ಹೇಳ್ಬಿಟ್ಟು ಅದನ್ನು ಪರಿಶೋಧನೆ ಮಾಡೋಕ್ಕೆ ಶುರು ಮಾಡ್ತಾರೆ.
ಆಗ ದುಡಿಯುವಂಥ ದುಡ್ಡು ಇವ್ರು ಕೊಟ್ಟಿರೋ ಇದರಲ್ಲಿ ಅಷ್ಟೋ ಇಷ್ಟೋ ಇದು ಮಾಡಿಕೊಂಡು ಜೀವನ ಕಟ್ಕೊಂಡು ಹೆಂಗಸರು ಮಕ್ಕಳೆಲ್ಲ ಮನೆಯಲ್ಲಿ ಜೀವನ ಮಾಡ್ತಿರ್ಬೇಕಾದ್ರೆ ಗಂಡಸರು ಹೊರಗಡೆ ಹೋದವರು, ದುಡಿಯೋಕೆ ಹೋದವರು ಪೂರ್ತಿ ದುಡ್ಡನ್ನು ಮನೆಗೆ ತಗೊಂಬರ್ತಾ ಇಲ್ಲ. ಮುಖ್ಯವಾದ ಕಾರಣ ಇದೇ ಆಗಿರುತ್ತೆ. ಏನಿದು ಈ ಥರ ನಾವೆಲ್ಲ ಇಷ್ಟೆಲ್ಲ ಇವರಿಗೆ ಸಪೋರ್ಟ್ ಮಾಡಿ ಇವರು ಚೆನ್ನಾಗಿರಲಿ, ನಮ್ಮ ಸುತ್ತಮುತ್ತ ಎಲ್ಲ ಒಳ್ಳೆ ಅಭಿವೃದ್ಧಿ ಆಗಲಿ, ಎಲ್ಲಿ ಯಾವ ಬಡತನ ಹೋಗಲಿ, ಎಲ್ಲರೂ ಹೊಟ್ಟೆ ಹಸ್ಕೊಂಡಿರದೆ ಎಲ್ಲರೂ ಕೂಡ ಹೊಟ್ಟೆಗೆ ಚೆನ್ನಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ವೀರೇಂದ್ರ ಹೆಗ್ಗಡೆ ಅವರು ಏನು ಮಾಡಿರ್ತಾರೆ ಅದೆಲ್ಲ ಒಂದು ಕಡೆ ಹೋಗ್ತಾ ಇರುತ್ತೆ. ಅದು ಎಲ್ಲಿ ಹೋಗ್ತಾ ಇರುತ್ತೆ ಅಂದರೆ ಮದ್ಯಪಾನ, ಎಣ್ಣೆ ಅಂಗಡಿಗೆ ಹೋಗ್ತಾ ಇರುತ್ತೆ. ಈ ಥರ ಸುಮಾರು ಜನ ದುಡಿಯೋದನ್ನೆಲ್ಲ ಕುಡಿದು ಕುಡಿದು ಹಾಳು ಮಾಡೋದು ಕೂಡ ಇವ್ರ ಗಮನಕ್ಕೆ ಬರುತ್ತೆ. ಓಹೋ, ಇದರಲ್ಲೂ ಒಂದೊಂದು ಡ್ರಾಪ್ ಒಂದೊಂದು ಡ್ರಾಪ್ ಅಂದರೆ ಇದರಲ್ಲೂ ಸ್ವಲ್ಪ ಸೋರಿಕೆ ಆಗ್ತಾ ಇದೆ, ಜನ ಇದರಲ್ಲೂ ಕೂಡ ಉಳಿತಾಯ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಅವ್ನು ತರೋದು 100 ರೂಪಾಯಿ ಅಂತ ಹೇಳಿದ್ರೆ 50 ರೂಪಾಯಿ ಇದಕ್ಕೆ ಖರ್ಚು ಮಾಡಿದ್ರೆ ಇನ್ನು 50 ರೂಪಾಯಲ್ಲಿ ಮನೆ ಸಂಸಾರ ಆಗಲಿ ಪ್ರತಿಯೊಂದು ಯಾವುದನ್ನು ನಡೆಸೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ತುಂಬ ಇನ್ನೂ ಬಡವರು ಆಗ್ತಾ ಇದ್ದಾರೆ ಅಂತ ಇವರು ಯೋಚನೆ ಮಾಡಿಕೊಂಡು ಅದನ್ನೆಲ್ಲ ತಡೆಯೋಕ್ಕೆ ಶುರು ಮಾಡ್ತಾರೆ. ತಡೆಯೋದಂತ ಹೇಳಿದ್ರೆ ಹೋಗಿ ನೀವು ಮಾರಬೇಡಿ, ನೀವು ಮಾಡಬೇಡಿ ಅಂತ ಹೇಳಿ ಅವರು ಇದು ಮಾಡೋದಿಲ್ಲ. ಇವ್ರು ಯಾವ ಥರ ಮಾಡ್ತಾರಂದರೆ ಕುಡಿಯೋರನ್ನ ಬಿಡಿ, ನೀವು ಕುಡಿಬೇಡಿ ಅಂತ ಹೇಳ್ಬಿಟ್ಟು ಮದ್ಯವರ್ಧನ ಶಿಬಿರ ಅಂತ ಒಂದು ಶುರು ಮಾಡಿ ಆ ಒಂದು ಯೋಜನೆನ ತಗೊಂಬಂದು ಅಲ್ಲಿ ಅವ್ರಿಗೆ ಬೋಧನೆ ಮಾಡಿ ಒಳ್ಳೆ ಒಳ್ಳೆ ಮಾತುಗಳಿಂದ ಯಾವುದೇ ಮೆಡಿಷನ್ನು ಟ್ರೀಟ್ಮೆಂಟ್ ಏನು ಕೊಡದೆ ಹಾಸ್ಪಿಟಲ್ ಥರನೇ ಮಾಡಿಕೊಂಡು ಒಳ್ಳೊಳ್ಳೆ ಮಾತುಗಳನ್ನು ಬೋಧನೆ ಮಾಡಿ ಅವ್ರಿಗೆ ಅಲ್ಲಿ ಪಾನಮುಕ್ತರಾಗಿ ಮಾಡಿ ಒಳ್ಳೆಯ ಒಂದು ಜೀವನವನ್ನು ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಲ್ಲಿ ಬೋಧನೆ ಮಾಡ್ತಾರೆ. ಆಗ ಆ ಥರ ಮಾಡ್ತಾ ಇರಬೇಕಾದ್ರೇ ಆಗೇನಾಗುತ್ತೆ, ಈ ಕಡೆ ಬೇರೆ ಬೇರೆ ಇನ್ನು ಉದ್ಯಮಿಗಳಿಗೆ ಮತ್ತು ಈ ಥರ ಈ ಎಣ್ಣೆ ಅಂಗಡಿಯವ್ರುಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಎಲ್ರಿಗೂ ಕೂಡ ಇವರಿಂದ ಯಾರ್ಯಾರಿಗೆ ಎಫೆಕ್ಟ್ ಆಗುತ್ತೆ ಅಂದರೆ ಇವರು ದುಡಿಯುವಂಥ ದುಡ್ಡು ಇವರು ಬೇರೆ ಕಡೆ ಎಲ್ಲೋ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ದೂರ ಭಾರ ಕೆಲಸ ಮಾಡಿಕೊಂಡು 10-20 ರೂಪಾಯಿಗೆ ಕೆಲಸ ಮಾಡಿಕೊಂಡು ಇಡೀ ಜೀವನ ಕಳಿಬೇಕಾಗುತ್ತೆ. ಅದರಿಂದ ಇವರೇ ಏನಾದರೂ ಒಂದು ಸಹಾಯ ಮಾಡಿರ್ತಾರೆ, ಒಂದು ಸೊಸೈಟಿ ಸಂಘ ಅಂತ ಏನೋ ಇದೆಯಲ್ಲ ಆ ಥರದ್ರಲ್ಲಿ ಎಲ್ಲದರಲ್ಲೂ ಕೂಡ ಯಾವುದು ಎಲ್ಲ ಥರ ಯಾವ್ಯಾವುದು ಇದ್ರ ಇಲ್ಲಿ ಸುತ್ತಮುತ್ತಿನ ಜನನ ಹಸ್ಕೊಂಡಿರಕ್ಕೆ ಬಿಡದೆ ಎಲ್ಲೂ ಬೇರೆ ಕಡೆನೂ ಈ ಬೇರೆ ಕಡೆ ಹೋಗಿ ಅವರು ದುಡ್ಕೊಂಡ್ ಬಂದರೆ ಅವ್ರಿಗೆ 50 ರೂಪಾಯಿ ಸಿಗುತ್ತಂದರೆ ಇಲ್ಲೇ ಅವ್ರಿಗೆ ಒಂದು 60-70 ರೂಪಾಯಿ ಸಂಪಾದನೆ ಆಗೋ ಥರ ಒಂದೆಲ್ಲ ರೂಪಿಸ್ಕೊಟ್ಟಿರ್ತಾರಲ್ಲ. ಹಾಗಾಗಿ ಬೇರೆಯವ್ರಿಗೆಲ್ಲ ಇವ್ರ ಮೇಲೆ ಕಣ್ಣು ಬಿದ್ದುಬಿಡುತ್ತೆ, ಏನು ಇವರು ನಮ್ಮ ವಿರುದ್ಧನೇ ಮಾಡ್ತಾ ಇದ್ದಾರಲ್ಲ ಅಂತ. ಅಂದರೆ ಇವ್ರು ಯಾರ ವಿರುದ್ಧನೂ ಮಾಡ್ತಾ ಇರೋದಿಲ್ಲ, ಇವರು ಜನರು ಒಳ್ಳೇದಕ್ಕೋಸ್ಕರ ಮಾಡ್ತಾ ಇರ್ತಾರೆ. ಆದರೆ ನೋಡೋರ್ಗೆ ಇವರು ನಮ್ಮ ವಿರುದ್ಧ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಶುರುವಾಗುತ್ತೆ. ಅದು ವೀರೇಂದ್ರ ಹೆಗ್ಗಡೆಯವರು ಮಾಡಿದ ತಪ್ಪು ಕೆಲಸ ಅಂತ ಕೆಲವರ ಮನಸ್ಸಲ್ಲಿ ಇದೆ. ಆಗ ಅದು ಆಗಲಿಂದಲೂ ಅದು ಹಂಗೆ ಬೆಳೆಸ್ಕೊಂಡು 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 ಅದು ಅವ್ರ ಜೊತೆ ನಮಗೆ ಗೊತ್ತಿರೋ ಪ್ರಕಾರ ಅವರು ಇವರು ಮಾತಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಅದನ್ನೇ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಈಗ ಬೇರೆ ಬೇರೆ ಸಂಘ ಸಂಸ್ಥೆಗಳು ಏನೇನೋ ಇದಾವಲ್ಲ ಸುತ್ತಮುತ್ತ, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲರೂ ಬಂದು ಸೇರಿಕೊಂಡು ಹೇಗಾದರೂ ಮಾಡಿ ಧರ್ಮಸ್ಥಳದಕ್ಕೆ ಕೆಟ್ಟ ಹೆಸರು ತರಬೇಕು, ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಮಾಡಿರುವಂತಹ ಪ್ಲ್ಯಾನ್ ಅಂತ ಎಲ್ಲರೂ ಮಾತಾಡ್ಕೊತಾರೆ. ಆದರೆ ವೀರೇಂದ್ರ ಹೆಗ್ಗಡೆ ಅವರು ತುಂಬಾ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆ ಮಧ್ಯವರ್ಧನ ಶಿಬಿರ ಅಂತ ಹೇಳಿದ್ನಲ್ಲ, ಅಲ್ಲಿ ಎಷ್ಟೋ ಜನ ಎಷ್ಟೋ ಜನ ತುಂಬಾ ಜೀವನ ಕಟ್ಕೊಂಡಿದ್ದಾರೆ. ಫುಲ್ ಕುಡಿತಕ್ಕೆ, ಒಂದು ಮದ್ಯಪಾನ ವ್ಯಸನಕ್ಕೆ ಅಡಿಕ್ಷನ್ ಆಗಿ ಎಷ್ಟೋ ಜನ ಅಲ್ಲಿ ಬಂದ್ಬಿಟ್ಟು, ಅವರು ಅಲ್ಲೇ ಅಂತಲ್ಲ, ಧರ್ಮಸ್ಥಳದಲ್ಲೂ ಕೂಡ ಒಂದು ಅವ್ರದ್ದು ಒಂದು ಶಿಬಿರ ಇರುತ್ತೆ. ಅದು ಅಲ್ಲದೆ ರಾಜ್ಯಾದ್ಯಂತ ಎಲ್ಲೆಲ್ಲಿ ಬೇಕೋ ಒಂದೊಂದು ತಾಲೂಕಲ್ಲಿ, ಒಂದೊಂದು ಒಂದೊಂದು ತಾಲೂಕಿಗೆ ಆವಾಗ ಆವಾಗ ಅವರು ಅಲ್ಲಿ ಭೇಟಿ ಕೊಟ್ಟು ಅಲ್ಲಿರುವಂಥ ಮದ್ಯ ವ್ಯಸನಿಗಳನ್ನು ಕರೆಸಿ ಅಲ್ಲಿ ಅವ್ರಿಗೆ ಒಂದು ಶಿಬಿರ, ಒಂದು ವಾರದಗಟ್ಟಲೆ ಶಿಬಿರ ಮಾಡಿಸಿ ಅವ್ರಿಗೆ ಆದಷ್ಟು ಅವ್ರ ಕೈಯಲ್ಲಿ, ಅಂದರೆ ಅವ್ರು ಸೇರ್ಕೊಂಡವರೆಲ್ಲ ಬಿಟ್ಬಿಟ್ಟಿದ್ದಾರಾ ಅಂತ ಹೇಳೋಕ್ಕಾಗಲ್ಲ, ಒಂದು 75% ಆ ಶಿಬಿರಕ್ಕೆ ಹೋದವರು, ಒಂದು ಬ್ಯಾಚಲ್ಲಿ 75% ಜನ ಪಾನಮುಕ್ತರಾಗಿ ಅವರು ಒಳ್ಳೆ ಜೀವನವನ್ನು ಕಟ್ಕೊಂಡಿದ್ದಾರೆ. ಇಂಥ ಒಳ್ಳೆ ಕೆಲಸನ ಮಾಡಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು. ಅದು ಅಲ್ಲದೆ ತುಂಬಾ ಜನ ಕೆಲವರೆಲ್ಲ ಹೇಳ್ತಾರೆ, ಕೆಲವರೆಲ್ಲ ಮಾತಾಡೋದು ನಾನು ಕೇಳಿಸ್ಕೊಂಡಿದ್ದೀನಿ, ಏನು ಸುಮ್ಮನೆ ಮಾಡೋದಿಲ್ಲ, 1,000 2,000 ದುಡ್ಡು ಇಸ್ಕೊತಾರೆ ಅಂತೆಲ್ಲ ಮಾತಾಡ್ತಾರೆ. ಆದರೆ ಅವರು ಹಾಕುವಂಥ ಒಂದು ದಿನದ 2-3 ದಿವಸ, ಒಂದು ವಾರ ಇಟ್ಕೊಳ್ಳೋದ್ರಲ್ಲಿ ಒಂದು 3 ದಿವಸದ ಊಟಕ್ಕೆ ನಾವು ಕೊಡೋ ದುಡ್ಡು ಏನಕ್ಕೂ ಆಗೋದಿಲ್ಲ. ಇನ್ನು ಮಿಕ್ಕಿದ ದುಡ್ಡು ಇರೋದಕ್ಕೆ ಇದು, ಮತ್ತು ಅಲ್ಲಿ ಬೋಧನೆ ಮಾಡೋ ಟೀಚರ್ಸು ಎಲ್ಲ ಬೇಜಾನ್ ಅವ್ರ ಕೈಯಿಂದ ಬೇಜಾನ್ ದುಡ್ಡು ಹಾಕಿ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೊಂದೇ ಅಲ್ಲ, ಪ್ರತಿ ಅವ್ರದ್ದೊಂದು ಒಂದೊಂದಲ್ಲ, ಬೇಜಾನ್ ಇದ್ದಾವೆ. ಎಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಇದೊಂದು ಮದ್ಯಪಾನದ್ದು ಮಾತ್ರ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಆದರೂ ಏನೇ ಆಗಲಿ, ಧರ್ಮಸ್ಥಳದ ಮೇಲೆ ಈ ಥರ ಒಂದು ಆಪಾದನೆ ಬರಬಾರ್ದಾಗಿತ್ತು. ಅಂದರೆ ಈ ಒಂದು ಆಪಾದನೆ ಮಾಡಿದವ್ರಿಗೆ ಧರ್ಮಸ್ಥಳ ಶ್ರೀ ಮಂಜುನಾಥ ಅಣ್ಣಪ್ಪ ಸ್ವಾಮಿಯೇ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಹೇಳೋದಕ್ಕಾಗಿ ತುಂಬ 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 ಧನ್ಯವಾದ.